ಕೇಂದ್ರ ಸರ್ಕಾರ ಜಾರಿಗೆ ಮುಂದಾಗಿರುವ ನೂತನ ರಸ್ತೆ ಕಾಯ್ದೆ ವಿರೋಧಿಸಿ ದೇಶದಾದ್ಯಂತ ಇಂದಿನಿಂದ ಮುಷ್ಕರಕ್ಕೆ ಕರೆ ನೀಡಿದ್ದು, ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿಯೂ ಇವತ್ತು ಲಾರಿ ಚಾಲಕರು ಮತ್ತು ಮಾಲೀಕರು ಹೆದ್ದಾರಿಗೆ ಇಳಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಹಿಟ್ ಆ್ಯಂಡ್ ರನ್ ಕಾಯ್ದೆ ವಿರುದ್ಧ ಲಾರಿ ಚಾಲಕರು ಸಿಟ್ಟು. ಲಾರಿ ಚಾಲಕರಿಗೆ ಮರಣ ಶಾಸನವಾದ ನೂತನ ರಸ್ತೆ ಕಾಯ್ದೆ. ಅತ್ತಿಬೆಲೆ ಗಡಿಯಲ್ಲಿ ಗುಲಾಬಿ ಹೂ ಕೊಟ್ಟು ವಿಭಿನ್ನ ಪ್ರೊಟೆಸ್ಟ್. ಹೌದು, ಕೇಂದ್ರ ಸರ್ಕಾರದ ಹೊಸ ರಸ್ತೆ ಕಾಯ್ದೆ ವಿರೋಧಿಸಿ ಲಾರಿ ಚಾಲಕರು ಕರೆ ನೀಡಿರುವ ಮುಷ್ಕರಕ್ಕೆ ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ. ಬೆಳ್ಳಂಬೆಳಗ್ಗೆ ಬೊಮ್ಮಸಂದ್ರ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದ Bommasandra Industries Transport Owners Association ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಬಳಿಕ ಅತ್ತಿಬೆಲೆ ಗಡಿಯಲ್ಲಿ ಪ್ರತಿಭಟನೆ ನಡೆಸಿದ ಲಾರಿ ಮಾಲೀಕರು ಮತ್ತು ಚಾಲಕರು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೂತನ ರಸ್ತೆ ಕಾಯ್ದೆಯಲ್ಲಿ ಹಿಟ್ ಅಂಡ್ ರನ್ಗೆ 10 ವರ್ಷ ಜೈಲು, 7 ಲಕ್ಷ ದಂಡ ಅವಕಾಶ ನೀಡಲಾಗಿದೆ. ಜೊತೆಗೆ ರಾಜ್ಯ ಸರ್ಕಾರ ಸಹ ಅಧಿಕಾರಿಗಳ ಚಿತಾವಣೆಗೆ ಸಣ್ಣ ಪುಟ್ಟ ತಪ್ಪುಗಳಿಗೆ ಲಾರಿಗಳನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸುತ್ತಿದ್ದಾರೆ ಅಂತ ಲಾರಿ ಮಾಲೀಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಪ್ರತಿಭಟನೆ ಕರೆದಿರುವಂತ ವಿಚಾರ ತಮ್ಗೆಲ್ಲರಿಗೂ ಗೊತ್ತೇ ಇದೆ. ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ತಿಳಿಸಿದಾಗೆ 15ನೇ ತಾರೀಕು ನಮ್ಮ Bommasandra Industries Transport Owners Association ವತಿಯಿಂದ ಪ್ರತಿಭಟನೆಯನ್ನ ಕರೆ ಕೊಡ್ತಾ ಇದೀವಿ ಅಂತೇಳಿ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ತಮಗೆ ತಿಳಿಸಿದ್ವಿ. ಅದರನ್ವಯ ಇವತ್ತು ಇಡೀ ನಮ್ಮ ಸ್ವಾಭಿಮಾನಿ ಚಾಲಕರು ಇಲ್ಲಿ ಸೇರಿದ್ದಾರೆ, ಸ್ವಾಭಿಮಾನಿ ಮಾಲೀಕರು ಸೇರಿದ್ದಾರೆ. ನಮ್ಮ ಬೊಮ್ಮಸಂದ್ರ ಸ್ಟ್ಯಾಂಡ್ ವತಿಯಿಂದ ಒಂದು ದಿನ ನನ್ನ ಸಂಪಾದನೆ ಹೋದ್ರೂ ಪರವಾಗಿಲ್ಲ ಅಂತೇಳಿ ಇವತ್ತು ಇವರು ಇಷ್ಟು ಜನ ಬೀದಿಗಿಳಿದಿದ್ದಾರೆ. ಇದನ್ನ ನೋಡಿಕೊಂಡು ಇನ್ನೂ ಹಲವಾರು ಜನ ಇವತ್ತೇನು ಗಾಡಿಗಳು ಓಡಿಸ್ತಾ ಇದ್ದೀರಾ, ದಯವಿಟ್ಟು ನೀವು ಬೀದಿಗಿಳಿಬೇಕು. ಯಾಕಂದ್ರೆ ನಾವು ಹೋರಾಟ ಮಾಡ್ತಾ ಇರೋದು ನಿಮ್ಗೋಸ್ಕರ. ಈ ಕಾನೂನನ್ನ ಜಾರಿಗೆ ತಂದ್ರೆ ನೀವೆಲ್ಲಾದ್ರೂ ಅಪಘಾತ ಮಾಡಿದಂತ ಸಂದರ್ಭದಲ್ಲಿ
ಇನ್ನು ಕೇಂದ್ರ ಸರ್ಕಾರ ನೂತನ ರಸ್ತೆ ಕಾಯ್ದೆಯನ್ನ ಏಕಾಏಕಿ ಜಾರಿಗೆ ಮುಂದಾಗಿದೆ. ಈ ಕಾಯ್ದೆ ಲಾರಿ ಚಾಲಕರು ಮತ್ತು ಮಾಲೀಕರಿಗೆ ಮರಣ ಶಾಸನದಂತಿದೆ. ಹಿಟ್ ಅಂಡ್ ರನ್ ಪ್ರಕರಣಕ್ಕೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷದವರೆಗೆ ದಂಡಕ್ಕೆ ಅವಕಾಶ ನೀಡಲಾಗಿದೆ. ಜೊತೆಗೆ ಅಪಘಾತ ಸಂದರ್ಭದಲ್ಲಿ ಗಾಯಾಳುವಿಗೆ ಚಾಲಕ ಸೂಕ್ತ ಚಿಕಿತ್ಸೆ ಕೊಡಿಸಬೇಕು, ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು, ಇಲ್ಲದಿದ್ರೆ ಅಪರಾಧ ಅಂತ ಪರಿಗಣಿಸಲಾಗತ್ತೆ ಅಂತ ನೂತನ ಕಾಯ್ದೆಯಲ್ಲಿ ಸೇರಿಸಲಾಗಿದೆ. ಮೇಲ್ಕಂಡ ಅಂಶಗಳು ಚಾಲಕರನ್ನ ವೃತ್ತಿಯಿಂದ ವಿಮುಖರಾಗುವಂತೆ ಮಾಡ್ತಿದೆ ಅಂತ ಹೇಳಿದ್ರು.
ಪಡಿಬೇಕು ಅನ್ನೋದು ಒಂದು, ಮೊದಲೇ ಒಂದು 5,100 500 ಇದ್ದಿದ್ದ ದಂಡನ 5,000ದಿಂದ 20,000 ಮಾಡಿದ್ದಾರೆ. ಅದು ವಿತ್ಡ್ರಾ ಮಾಡಬೇಕು ಅಂತ ನಮ್ಮ ಎರಡು ಬೇಡಿಕೆ ಕೇಂದ್ರ ಸರ್ಕಾರದ ಮೇಲಿದೆ. ರಾಜ್ಯ ಸರ್ಕಾರದ ಮೇಲೆ ಏನಾಗಿದೆ, ಪ್ರತಿಯೊಂದಕ್ಕೂ ಅಡ್ಡ ಹಾಕ್ತಾರೆ, ಬ್ಲ್ಯಾಕ್ ಲಿಸ್ಟು ಬ್ಲ್ಯಾಕ್ ಲಿಸ್ಟ್ ಅಂತ. ನಾವು ಯಾವುದೋ RTO ಹೋಗಿರ್ತೀವಿ, 500 ಕಿಲೋಮೀಟ್ರ್ ಅಲ್ಲಿ ಹೋಗಿ ತೀರಿಸ್ಕೊಂಬನ್ನಿ ಕೇಸು ಅಂತಾರೆ. ಅದು ಏನದು ನನಗೆ ಅರ್ಥ ಆಗಲಿಲ್ಲ. ಮೊದಲು ಈ ಥರ ಇರಲಿಲ್ಲ. ಬ್ಲ್ಯಾಕ್ ಲಿಸ್ಟ್ ಮಾಡೋದು ಎಲ್ಲೋ ನೋಟಿಸ್ ಕೊಡೋದು ಸಹಜ, ತಕ್ಷಣ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾರೆ. ನಾವು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಕೆಲಸ ಮಾಡೋದ್ರಿಂದ ತೊಂದರೆ ಆಗ್ತದೆ. ನೀವು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಂತ ಸರ್ಕಾರ ಹೇಳಿದ್ರೆ ನಾವು ನಿಲ್ಲಿಸ್ತೀವಿ, ನೀವೇ ಬದುಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ. ನಮಗೆ ಕೆಲಸ ಮಾಡೋಕ್ಕೆ ಸರ್ಕಾರ ಬಿಡ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ಬಿಡಿ, ಇಲ್ಲಾಂದರೆ ನಾವು ನಿಲ್ಲಿಸ್ತೀವಿ ಅಂತ.
ಒಟ್ನಲ್ಲಿ ಕೇಂದ್ರ ಸರ್ಕಾರ ರಸ್ತೆ ಸುರಕ್ಷತೆ ನೆಪದಲ್ಲಿ ನೂತನ ರಸ್ತೆ ಕಾಯ್ದೆಯನ್ನ ಭಾರಿ ದಂಡ ಸೇರಿದಂತೆ ಜೈಲು ಶಿಕ್ಷೆಯಂತಹ ಕಟ್ಟುನಿಟ್ಟಿನ ಕಾಯ್ದೆ ಜಾರಿಗೆ ಮುಂದಾಗಿದೆ. ಆದರೆ ಲಾರಿ ಚಾಲಕರು ಮತ್ತು ಮಾಲೀಕರು ಮಾತ್ರ ವ್ಯಾಪಕವಾಗಿ ವಿರೋಧ ವ್ಯಕ್ತಪಡಿಸುತ್ತಿದ್ದು, ಮುಂದೆ ಏನಾಗಲಿದೆ ಎಂಬುದನ್ನ ಕಾದು ನೋಡಬೇಕಿದೆ. Murthy C, Zee Kannada News, Anekal.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.